ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರ ಅನ್ಯಾಯದ ವಿರುದ್ಧ ಹೋರಾಡುವ ನಾಯಕ ಹಾಗೂ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯಾಯದ ಪರಧ್ವನಿಯತ್ತಿ ನ್ಯಾಯ ಒದಗಿಸುವಲ್ಲಿ ನಿರಂತರ ಹೋರಾಟ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷದ ಮುಂಚೂಣಿ ನಾಯಕರು ಹಾಗೂ ಕ್ಷೇತ್ರದ ಪ್ರಭಾವಿ ನಾಯಕರಾದ ಜಗದೀಶ್ ಚೌಧರಿಯವರು ಇಪ್ಪತ್ತು ಹೊರಡು ಎರಡ್ ಸಾವಿರದ ಇಪ್ಪತ್ತೈದರ ಸಭೆಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೆಐಡಿಬಿಗೆ ಭೂಮಿ ಕಳೆದುಕೊಂಡ ರೈತರ ಪರವಾಗಿ ನೆಲಮಂಗಲ ಕ್ಷೇತ್ರದ ಶಾಸಕರು ಹಾಗೂ ಕೆಲಮು ನಿಂಬಾಲಕರ ವಿರುದ್ಧ ರೈತರ ಬೃಹತ್ ತಮಟೆ ಚಳುವಳಿಯನ್ನು ಹಮ್ಮಿಕೊಳ್ಳಲಾಯಿತು ಈ ಕಾರ್ಯಕ್ರಮಕ್ಕೆ ರೈತ ಸಂಘಟನೆ ಹಾಗೂ ದಲಿತ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಪರ ಸಂಘಟನೆಗಳು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀನಿವಾಸ ಮೂರ್ತಿರವರು ಜಗದೀಶ್ ಚೌಧರಿ ಹಾಗೂ ಅವರ ಬೆಂಬಲಿಗರು ಹಾಗೂ ಕ್ಷೇತ್ರದ ಅಕ್ಕಪಕ್ಕದ ಊರಿನ ರೈತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು ಮುಂದಿನ ದಿನಗಳಲ್ಲಿ ರೈತರಿಗೆ ನ್ಯಾಯ ಒದಗಿಸುತ್ತಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಹಾಲಿ ಶಾಸಕರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಇವತ್ತು ಎಂತ ದುರ್ದೈವ ಇದು ಅಂತಂದ್ರೆ ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಇರ್ತಕ್ಕಂಥ ಜನಗಳನ್ನ ನೋಡಿದೀವಿ ತಾಲೂಕಲ್ಲಿ ಏನೋ ಸಮಸ್ಯೆ ಇತ್ತು ಯಾವುದೇ ಪಾರ್ಟಿ ಇರಲಿ ಅದು ಜೆಡಿಎಸ್ ಆಗಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಯಾವುದೇ ಪಾರ್ಟಿ ಇರಲಿ ಅಟ್ಲೀಸ್ಟ್ ಈ ಸಮಸ್ಯೆ ಏನಾದಾಗ ಅವರು ಅವ್ರಿಗೆ ಅವರು ಕೂಡ ಕಾಂಗ್ರೆಸ್ ಮುಖಂಡವ್ರು ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಮಾಡಲಿ ಮಾಡೋದು ಬೇಡ ನಾವು ಏನೋ ಮಾಡ್ಕೊಂಡು ನೀವು ಎಂಟ್ರಿ ಫೇರ್ ಆಗಬಂದ್ರೆ ನೀನು ಕಾಣ್ರಿ ಎಲ್ಲ ನಾವು ನೋಡಿದೀನಪ್ಪ ನೀವು ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಂಥೆಂಥ ರಾಜಕಾರಣಿಗಳು ನಾವು ನೋಡಿದೀವಿ ಯಾರು ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರತ್ರ ನ್ಯಾಯ ಕೇಳಬೇಕು ಬೇರೆನೇ ಇದ್ದು ಒಲಾಮಿದಂಗೆ ಆಯ್ತು ಕತೆ ಈಗ ನಾವು ನಮ್ಮನೆಲ್ಲ ಇದು ನಮ್ಮ ತಾಲೂಕಿನ ಜನಗಳ ದುರ್ದೈವ ನಮಗೂ ಮಾನ ಮರ್ಯಾದೆ ಏನೂ ಇಲ್ಲ ಇಲ್ಲಿಂದ ನಾವು ಬಂದವರು ಕರ್ಕೊಂಡ್ಬಂದಿ ಅವ್ರು ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ದು ಕಾಸಿಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂತ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆನೆಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಯಾರನ ಮಾಡ್ತಾರೆ ಈ ಕೆಲಸನ ಯಾರೋ ಬಡವ್ರ ಮಕ್ಕಳು ರೈತರ ಮಕ್ಳು ಕೆಲಸ ಮಾಡ್ಕೊತ ಇದ್ರೆ ಅದ್ಕೋಗ್ಬಿಟ್ಟು ಅವ್ರು ನಮ್ಮ ಕಡೆಗೆ ಆಗ್ಬೇಕು ಅಂತ ದಬಾಳಿಕೆ ಮಾಡತ್ತವ ಇಂಥ ತಪ್ಪಲ್ವಾ ಅದು ತಪ್ಪಲ್ವಾ ಅದು ನಾವು ಇದ್ರದ್ದು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಪ್ಟಿ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡಿಕೊಡ್ದು ಅಂತೇಳಿ ಅಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ ಕಾನೂನಲ್ಲಿ ಯಾವ ಕಾ ಯಾವ ಕಾನೂನಲ್ಲಿ ಯಾವ ಕಾರಲ್ಲಿ ಶಾಂತಿಯುತ ಪ್ರತಿಭಟನೆ ಅವಕಾಶ ಇಲ್ಲ ಯಾವ ಕಾರಲ್ಲಿ ತಂಟೆ ಚಳಿ ಮಾಡೋಕೆ ಅವಕಾಶ ಇಲ್ಲ ನಾವಿಲ್ಲಿ ಏನು ಯಾರು ಯುದ್ಧ ಮಾಡ್ತಾ ಇಲ್ಲ ನಮ್ಮ ಸ್ವಂತ ಜಾಗದ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಚುಮಾರಿ ಅಂತ ಮಾಡಿದ್ದು ಬಟ್ ಇವತ್ತಿನ ನಿಮ್ಮದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕ್ರೆ ನಿದ್ದೆ ಕೆಡ್ಸಕ್ ಯಾವುದೇ ಕಾರಣಕ್ಕೂ ವೃದ್ಧೆ ಮಾಡಿಕ್ ಬಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಅಂತ ನಾವು ನೋಡ್ತೀವಿ ಆಗ್ಲಿಲ್ಲ ಅಂತಂದ್ರೆ ಮನೆ ಮುಂದಕ್ಕೆ ಬರ್ತ ಕೆಲಸ ಮಾಡ್ತೀವಿ ಇಂಡಸ್ಟ್ರಿಯಲ್ಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟ್ರಿ ನೋಡಬೇಕು ಆ ರೀತಿ ಅದು ಉಗ್ರವಾದ ಹೋರಾಟವನ್ನು ನಾವು ಇಪ್ಪತ್ತೊಂಬತ್ತು ಕಾಲದ ಮೇಲೆ ಮಾನೇ ಮಾಡ್ತೀವಿ ನಿಮಗೆ ಮಾನ ಮರ್ಯಾದೆ ಇರಬೇಕು ನಾಚಿಕೆ ಆಗಬೇಕು ಯಾವ್ದಾರು ಕಂಪ್ನಿ ಬಡವರು ಬಗ್ಗೆ ಮೇಲೆ ದಬಾಳಿಕೆ ಮಾಡ್ಕೊಂಡು ಋಷಿ ಬಾಬತ್ತಲ್ಲಿ ಹೊಡೆದಿದ್ದಾಯಿತು ಕೋಟ್ಯಂದ ರೂಪಾಯಿ ಕಾಂಟ್ರಾಕ್ಟಲ್ಲಿ ಹೊಡೆದಿದ್ದಾಯ್ತು ಈಗ ಇಂಡಸ್ಟ್ರಿಯಲ್ಲಿ ಇದೆಯಲ್ಲಪ್ಪ ಇನ್ನು ಏನೇನು ಮಾಡ್ಬೇಕು ಅಂತ ಹೊರಟಿದೆಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರು ಪರವಾಗಿ ಭೂಮಿ ಕಳ್ಕೊಂಡಿರೋ ಪರವಾಗಿ ಅವ್ರು ಏನೋ ಹೊಟ್ಟೆಪಾಡು ಜೀವನ ಅಂದ್ರೆ ಅಂದರೆ ನಿನ್ನಿಲ್ಲೆಲ್ಲ ನನ್ನೇ ನಡಿಬೇಕು ನಮ್ಮ ಕಾರ್ಯಕ ನಿಮ್ಮ ಕಾರ್ಯಕರ್ತ ನನ್ನ ಮುಂದೆ ಬಂದು ಹೇಳೋರೆ ನಮ್ಮ ಗೋವಿಂದ ರಾಜಣ್ಣವ್ರು ಮನಕ್ ಹೋದ್ರೆ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗೀರಿ ಬರ್ಕೊಟ್ಟಿದೀವಿ ನಾವು ಯಾರಿಗಾದ್ರು ಜಾಂಗಿರಿ ಬರ್ಕೊಟ್ಟಿದೀವ ಅವ್ರವ್ರ್ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ ನಾವು ಕೂಡ ಇಂಟ್ರಿಫಿಯರ್ ಆಗಿಲ್ಲ ಇವ್ರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಹಂಗೆ ನೋಡ್ಲಿಲ್ಲ ನೀವು ಮೂಲ ಮೂಲೆ ಸಿತ್ಕಿ ಇಲ್ಲಿ ಬೆಂಟಂಗೆ ಬೆಂಟಿ ಎಲ್ಲೆಲ್ಲಿ ಸಿಕ್ತಲ್ಲೆಲ್ಲ ಹೇಗಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು ಏನು ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವುದು ನಾವು ಸಹಿಸಲ್ಲ ಎರಡೂವರೆ ವರ್ಷ ಆಯಿತು ಮುಂದೆ ನೀನು ಒಟ್ಟಿಗೆ ಹೊತ್ಸಾರೋ ಕೊಟ್ಟಿರ್ಲಿಕ್ಕೆ ಗೆಲ್ಲ ಏನಾಗಲಿ ಚುನಾವಣೆ ಸಹ ಟೈಮ್ ಎದುರಿಸ್ತೀವಿ ಬಟ್ ಆದರೆ ಇನ್ನೊಂದ್ಸತಿ ಸತಿ ಏನಾರು ಕೂಡ ನಿಮ್ಮ ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮವ್ರು ಕೆಲಸ ಮಾಡೋತಕ್ಕ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದರ ಪರಿಣಾಮ ಏನು ತಕ್ಕಂಥದ್ದು ನೋಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತಿಗೆ ಅದೆಲ್ಲ ಕೂಡ ಸ್ಟಾಪ್ ಆಗಬೇಕು ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮ್ ಬೆಳೆ ಬೆಳಗ್ಗೆನೇ ಬಂದು ಚಿನ್ನ ಅನ್ನೋನು ಕೂಡ ಸೀಜ್ ಮಾಡಿದ್ರಿ ಚಾಮಿಯೇ ಸೀಜ್ ಮಾಡ್ಕೊಂಡು ಹೋದ್ರಿ ಪರ್ಮಿಷನ್ ನಾವು ತೊಂಬೆ ಸೀಜ್ ಹೋದ್ರೆ ನಾವು ಯಾರ ಮೇಲೆ ದಾಳಿ ಹೋಗಿದ್ದು ಮಾಕೆ ಮನೆ ಮರಿದು ಇವತ್ತೆ ಅಂತ ಭಯನ ಇದೆಲ್ಲ ಮಾಡಬೇಡಿ ಅಂತೇಳಿ ನಾ ತಾಲೂಕು ಜನತೆ ಕೇಳೋದು ಅಷ್ಟೇ ಈ ದುಂಡಾವರ್ತಿಗೆಲ್ಲ ಯಾರಾದರೂ ಕೇಳೋದು ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದ್ದೀವಿ ಆ ಶಾಸಕರು ಶಾಸಕರು ಕಡೆಯರು ಏನೇ ಕಿರ್ಕೊಳ್ಳೋ ಕೊಟ್ಟರೆ ಇಮ್ಮಿಡಿಯೇಟ್ಲಿ ನಾವೆಲ್ಲ ಬಂದು ನಾವಾಗಲಿ ಭಾಸ್ಕರ್ ಪ್ರಸಾದ್ ಆಗಲಿ ಗೌಡ್ರಾಗಲಿ ನಮ್ಮ ಸಿರೋಸ್ಪೂರ್ತಿಯವರು ಮಾಜಿ ಶಾಸಕರು ಎಲ್ಲ ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರು ನ್ಯಾಯ ಕೊಡಿಸಂಥ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಾಗ ನಾವು ಬಿಡೋಲ್ಲ ಇವತ್ತು ಎಲ್ಲೋ ಸಂಧಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡೋಣ ಮೂರು ದಿವಸದಾಗ್ತದೆ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ಇದು ನ್ಯಾಯಸಮ್ಮತ ಬಗೆಹರ ನನಗೆ ಗೊತ್ತೋದು ಪೊಲೀಸ್ ಇಲಾಖೆ ಮಾತು ಅವ್ರಿಗೆ ಕೇಳಲ್ಲ ಅದು ನಡೆಯಲ್ಲ ನಮ್ಮ ಬೈರೇಗೌಡರು ಮಾತಾಡಿದವ್ರೆ ಬೈರೇಗೌಡರಿಗೆ ಇವತ್ತರ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕಂಡು ಕೂಡ ನಮ್ಮನೆ ನಾನು ಎಷ್ಟೇ ನೆಲೆಗಂಡೆ ತುತ್ಕೊಂಡಾಗ್ತಿತ್ತು ರೋಡ ಮನೆ ಕೇಳೋಕ್ಕೆ ಗಡಿಯಾಗೆ ಬಂದಿದ್ದೆ ನಾವು ನನ್ನ ಬೆರೆಸಿಟ್ಟು ದಿಂಬು ಎರಡು ರೆಡಿ ಇತ್ತು ಇವತ್ತು ಎಲ್ಲೂ ಹೋಗೋದು ಬಿಡ ಇಲ್ಲೇ ಮನೆ ಕಂಬಣ ಅಂತ ಬಟ್ ಬೇರೆಯವ್ರ ಮಾತು ಕೊಟ್ಟು ಹಚ್ಕೊಯ್ತಾ ಇದೀವಿ ಈ ತಾಲೂಕಿನ ಜನತೆಗೆ ಸಾಕರಿಸಿ ಎಲ್ಲರೂ ಒಳ್ಳೇದಾಗಲಿ ಮುಂದೆ ತರಾವತಾಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ ರಾಜ್ಯ ಏನು ಹಾಗಾಗಿ ಯಾವುದೇ ಪ್ರತಿಭಟನೆಗಳು ರಾಜಕೀಯ ಹೋರಾಟ ರಾಜಕೀಯ ಅಧಿಕಾರವನ್ನ ಬಿಟ್ಟು ಹುಗಿ ಬೇಕು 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 ನಾನು ಈ ಮನವಿ ಮಾಡುವ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ ಇದುವರೆಗೂ ಯಾರೇ ಶಾಸಕರೊಬ್ಬರು ಶಾಸಕರು ಅಂತ ಹೇಳ್ತಿಲ್ಲ ನಾನು ಅವ್ರು ನನ್ನ ಮನೋಭಾವ ಅವ್ರಿಗೆ ಗೊತ್ತು ನಾನು ಬೇರೆ ಪಕ್ಷಕ್ಕೆ ಮಾಡಿದ್ರು ನಮ್ಮ ಮನೋಭಾವ ನಮ್ಮ ಸೇವೆ ಅಂತ ಅವ್ರಿಗೆ ಅರ್ಥ ಆಗೈತೆ ಇದುವರೆಗೂ ಯಾರು ಅನ್ಯಾಯಕ್ಕೂ ಪೊಲೀಸ್ನವರು ಇದುವರೆಗೂ ಯಾವುದೇ ಶಾಸಕರುಗಳು ಈ ತರ ಪೊಲೀಸ್ನ ಬಳಸ್ಕೊಂಡು ಈಗ ನೀವು ಅರ್ಜಿ ಕೊಟ್ಟಿದ್ರು ಅರ್ಜಿಗೆ ಸ್ಪಂದಕ್ಕೆ ನಮ್ಗೂ ಕೆಲಸ ಐತೆ ಅನ್ನೋ ಒಂದು ಸ್ವಲ್ಪ ದಿವಸ ನನಗೆ ಟೈಮ್ ಕೊಡಿ ಅಂತ ಕೇಳಿದ್ವಿ ಈಗ ಅರ್ಜಿ ಕೊಟ್ಟಿರೋ ವಿಚಾರ ಇದೊಂದು ಅರ್ಜಿನ ಇವತ್ತು ಅರ್ಜಿನ ಸ್ವೀಕರಿಸಿದ್ದೀನಿ ಕಂಪನಿ ಸಂಬಂಧಪಟ್ಟಂಗೆ ಇದು ನಾನು ಅವಾಗ್ಲಿಂದನೂ ನಿಮಗೆ ನೀವು ಬಂದಿರಲಿಲ್ಲ ನಾನು ಅವಾಗಲೂ ಸ್ಪಷ್ಟವಾಗಿ ಹೇಳ್ತಾ ಇರೋದು ನಮ್ಮ ಇಲಾಖೆ ಅಂತ ಒಂದೇ ವಿಚಾರ ನಮಗೊಂದು ಅರ್ಜಿ ಕೊಟ್ಟವ್ರೆ ಅದರದ್ದು ಅಪೋಸಿಟ್ ಪಾರ್ಟಿ ಯಾರಿದ್ದಾರೆ ಕಂಪ್ನಿ ಯಾರಿದ್ದಾರೆ